Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ನಾನು ಅಂಗನವಾಡಿಯಲ್ಲಿ ಕೊಡುವಂಥ ಪುಷ್ಟಿ ಪೌಡರ್ನಿಂದ ಹೇಗೆ ತಾಲಿಪಟ್ಟನ್ನು ತಯಾರಿಸೆಂಬುದನ್ನು ತಿಳಿಸಿಕೊಡುತ್ತೇನೆ. ಇದುವರೆಗೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಿಮಗೆ ಬೇಕಾಗುವಷ್ಟು ಪುಷ್ಟಿ ಪೌಡರ್ನ ತೆಗೆದಿಟ್ಟುಕೊಳ್ಳಿ. ನಂತರ ಒಂದು ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆಯನ್ನೇ ಇಟ್ಕೊಳ್ಳಿ. ನಂತರ ಅದಕ್ಕೆ ಬೇಕಾಗುವಂಥ ಎಲ್ಲ ತರಕಾರಿಗಳನ್ನು ನಾನು ಚಿಕ್ಕ ಚಿಕ್ಕದಾಗಿ ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿಯನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ನಂತರ ಅದಕ್ಕೆ ಕರಿಬೇವು, ಕೊತ್ತಂಬರಿಯನ್ನು ಸಹಿತ ನಾನು ಹಾಕಿಕೊಂಡಿದ್ದೇನೆ. ನಾನಿಲ್ಲಿ ಮೊದಲಿಗೆ ಹಾಕ್ಕೊಂಡಿದ್ದೇನೆ, ನೀವು ಬೇಕಂದ್ರೆ ಲಾಸ್ಟಲ್ಲೂ ಸಹಿತ ಕರಿಬೇವು ಕೊತ್ತಂಬರಿನ ಹಾಕ್ಬೋದು. ನಂತರ ನಾನು ತುರಿಮಣಿಯ ಸಹಾಯದಿಂದ ಕ್ಯಾರೆಟನ್ನು ತುರ್ಕೊಂಡಿದ್ದೀನಿ. ಆನಂತರ ಅದಕ್ಕೆ ಸೌತೆಕಾಯಿಯನ್ನು ಸಹಿತ ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಯಾವುದೇ ರೀತಿಯಾಗಿ ಎಣ್ಣೆಯನ್ನು ಬಳಸಿಲ್ಲ. ಹಾಗೆಯೇ ಏನಪ್ಪ ಅಂದ್ರೆ ಪಾತ್ರೆಯನ್ನು ಮೇ ಬಿಸಿ ಮಾಡೋಕ್ಕಿಟ್ಟು ನಂತರ ಎಲ್ಲ ಒಂದು ಕಟ್ ಮಾಡಿದಂಥ ತರಕಾರಿಯನ್ನು ಆ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೆ. ಆನಂತರ ಚಮಚದ ಸಹಾಯದಿಂದ ಏನಪ್ಪ ಅದನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೊಳ್ಳಾಡಿಸ್ತಾ ಇದ್ದೀನಿ. ನೀವು ಸಹಿತ ಇದೇ ರೀತಿಯಾಗಿ ಮಾಡ್ಬೋದು. ಬೇಡಪ್ಪ ನನಗೆ ಸ್ವಲ್ಪ ಎಣ್ಣೆ ಬೇಕಂದ್ರೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದರೊಳಗೂ ನೀವು ಈ ರೀತಿಯಾಗಿ ಹುರ್ಕೋಬೋದು. ಹಾಕಿದಂಥ ಎಲ್ಲ ತರಕಾರಿಗಳು ಬಿಸಿಯಾದ ಮೇಲೆ ನಾನು ಅದಕ್ಕೆ ಎರಡು ಚಮಚ ಅಚ್ಚ ಖಾರದ ಪುಡಿಯನ್ನು ಹಾಕಿಕೊಂಡಿದ್ದೇನೆ. ನಂತರ ಒಂದು ಚಮಚ ಅರಿಶಿಣ ಪುಡಿ, ಅನಂತರ ಅರ್ಧ ಚಮಚ ಮನೆಯಲ್ಲೇ ತಯಾರಿಸಿದಂತಹ ಗರಂ ಮಸಾಲ ಹಾಗೂ ಒಂದು ಚಮಚ ಒಂದರಿಂದ ಎರಡು ಚಮಚ ಉಪ್ಪನ್ನು ಸೇರಿಸಿಕೊಂಡು ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡೇನೆ. ಮನೆಯಲ್ಲಿಯೇ ಹೇಗೆ ಗರಂ ಮಸಾಲ ತಯಾರಿಸ್ಬೋದು ಅಂಥೇಳಿ ನನ್ನ ಹಿಂದಿನ ವಿಡಿಯೋನ ನೋಡಿ ನೀವು ಸಹಿತ ಮನೆಯಲ್ಲೇ ಮನೆಯಲ್ಲಿ ಗರಂ ಮಸಾಲವನ್ನು ತಯಾರಿಸ್ಕೋಬೋದು. ಈ ರೀತಿ ಎಲ್ಲ ಮಸಾಲೆ ಪದಾರ್ಥಗಳನ್ನು ಈ ಒಂದು ತರಕಾರಿ ಜೊತೆಗೆ ಮಿಶ್ರಣ ಮಾಡಿಕೊಳ್ಳಬೇಕು. ಎಲ್ಲವನ್ನು ಸರಿಯಾಗಿ ಮಿಶ್ರಣ ಮಾಡ್ಕೊಂಡ್ಮೇಲೆ ನಾನು ದೊಡ್ಡ ಲೋಟದಲ್ಲಿ ಎರಡು ದೊಡ್ಡ ಲೋಟ ನೀರನ್ನು ಹಾಕ್ಕೊಂಡು ಹಾಕ್ಕೊಂಡಿದ್ದೇನೆ. ಈ ಒಂದು ಪಾತ್ರೆಗೆ ನೀರನ್ನು ಹಾಕಿ ಸ್ವಲ್ಪ ಸಮಯದವರೆಗೂ ಹಾಕಿ ಬಿಡಬೇಕು. ಅನಂತರ ಏನಪ್ಪ ಅಂದರೆ ಹಾಕಿದಂಥ ಎಲ್ಲ ತರಕಾರಿಗಳು ಆ ನೀರಿನಲ್ಲಿ ಚೆನ್ನಾಗಿ ಬೇಯಬೇಕು. ಯಾವ ರೀತಿ ಅಂದರೆ ನೀರು ಮೇಲ್ಗಡೆ ಕುದಿ ಬರಬೇಕು, ಅಲ್ಲಿವರೆಗೂ ಬಿಡಬೇಕು. ನೋಡ್ತಾ ಇರ್ಬೋದು ನೀವು, ಈ ರೀತಿಯಾಗಿ ನೀರು ಕುದಿ ಬರೋವರೆಗೂ ಆ ಒಂದು ಅದರಲ್ಲಿ ಆ ಎಲ್ಲ ಒಂದು ತರಕಾರಿಯನ್ನು ಬೇಯಿಸ್ಕೊ ಹೋಗಬೇಕು. ತರಕಾರಿ ಎಲ್ಲ ಚೆನ್ನಾಗಿ ನೀರಿನಲ್ಲಿ ಬೆಂದ ಮೇಲೆ ಒಂದು ಚಮಚದ ಸಹಾಯದಿಂದ ಹಾಕಿದಂಥ ಎಲ್ಲ ಮಸಾಲೆ ಪದಾರ್ಥಗಳು, ಉಪ್ಪು, ಖಾರ ಎಲ್ಲ ಕರೆಕ್ಟಾಗಿದೆಯಲ್ಲ ಅಂತೇಳಿ ಚೆಕ್ ಮಾಡ್ಕೊಳ್ಬೇಕು. ಅನಂತರ ಉಪ್ಪು ಕಡಿಮೆ ಇದ್ದರೆ ಇನ್ನೂ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಖಾರ ಕಡಿಮೆ ಇದ್ದರೆ ಖಾರನ ಹಾಕ್ಕೊಳ್ಳಿ. ನಂತರ ನಂತರ ತೆಗೆದುಕೊಂಡಂಥ ಪುಷ್ಟಿ ಪೌಡರ್ನ ಈ ರೀತಿಯಾಗಿ ಹಾಕಬೇಕು. ಹಾಕಿದ ತಕ್ಷಣ ಏನಪ್ಪ ಅಂದ್ರೆ ಚಮಚದ ಸಹಾಯದಿಂದ ಅದನ್ನು ನೀವು ಮಿಶ್ರಣ ಮಾಡೋ ಹಾಗಿಲ್ಲ. ಈ ರೀತಿಯಾಗಿ ಹಿಟ್ಟಿನ ಮೇಲ್ಭಾಗದವರೆಗೂ ಏನಪ್ಪ ಅಂದ್ರೆ ನೀರು ಬರಬೇಕು, ಅಲ್ಲಿವರೆಗೂ ಹಾಗೇ ಬಿಡಬೇಕು. ಹಾಗೆ ಬಿಟ್ಟು ಆನಂತರ ಏನು ಮಾಡಬೇಕಂದ್ರೆ ನೀವು ಚಮಚದ ಸಹಾಯದಿಂದ ಆ ಒಂದು ಪೌಡರ್ನ ನೀರಿನೊಂದಿಗೆ ಮಿಶ್ರಣ ಮಾಡಬೇಕು. ಒಂದು ವೇಳೆ ಹಿಟ್ಟು ಹಾಕ್ತಾ ಹಾಕ್ತಾನೆ ನೀವೇನಾದರೂ ಮಿಶ್ರಣ ಮಾಡಿದ್ರಿ, ನೀರಿನೊಂದಿಗೆ ಕಲಸಿದ್ರಿಪ್ಪ ಅಂತಂದ್ರೆ ಹಿಟ್ಟು ಗಂಟಾಗೋ ಸಾಧ್ಯತೆ ಇರುತ್ತೆ. ಆ ರೀತಿಯಾಗಿ ಗಂಟಾತಂದ್ರೆ ನೀವು ತಾಲಿಪಟ್ಟು ಮಾಡಬೇಕಾದ್ರೆ ಚೆನ್ನಾಗಿ ಬರೋಂಗಿಲ್ಲ, ಅವು ಮಧ್ಯೆ ಮಧ್ಯೆನ ಕಟ್ಟಾಗುವಂಥ ಸಾಧ್ಯತೆ ಇರುತ್ತೆ ಮತ್ತು ಸಾಫ್ಟ್ ಆಗಂಗಿಲ್ಲ. ಹಾಗಾಗಿ ಪೂರ್ತಿಯಾಗಿ ನೀರಿನ ಮೇಲ್ಭಾಗದ ಬಂದ ಮೇಲೆ ನೀವು ಈ ರೀತಿಯಾಗಿ ಹಿಟ್ಟನ್ನು ಆ ಒಂದು ನೀರಿನೊಂದಿಗೆ ಕಲಸಬೇಕು. ನೀರಿನೊಂದಿಗೆ ಚೆನ್ನಾಗಿ ಕಲಸಿದ ನಂತರ ಸ್ವಲ್ಪ ಸಮಯದವರೆಗೂ ಏನು ಮಾಡಬೇಕಪ್ಪ ಅಂದರೆ ಇದನ್ನು ಬಿಸಿ ಕಡಿಮೆ ಆಗೋ ಹಾಗೆ ಬಿಡಬೇಕು. ಬಿಸಿ ಕಡಿಮೆ ಆದ ನಂತರ ಇದನ್ನು ಸ್ವಲ್ಪ ತೆಗೆದುಕೊಂಡು ಈ ರೀತಿಯಾಗಿ ನಾದ್ಕೋಬೇಕಿದ್ನ ಚೆನ್ನಾಗಿ ನಾದ್ಕೋಬೇಕು ಬಿಸಿ ಕಡಿಮೆ ಆದಮೇಲೆ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿಯಾಗಿ ನಾದ್ಕೊತಾ ಇದ್ದೀನಿ ಅಂತ. ಆ ರೀತಿಯಾಗಿ ನೀವು ಚೆನ್ನಾಗಿ ಆ ಒಂದು ಹಿಟ್ಟನ್ನು ನಾದ್ಕೋಬೇಕು. ನಿಮಗೆ ಗಟ್ಟಿ ಬೇಕಂದ್ರೆ ಗಟ್ಟಿ, ಮೆತ್ತಗೆ ಬೇಕಂದ್ರೆ ಮೆತ್ತಗೆ. ನಾನು ಆದಷ್ಟು ಮೆತ್ತಗನ ನಾದ್ಕೊತಾ ಇದ್ದೀನಿ, ಯಾಕಂದ್ರೆ ಆ ಒಂದು ಮಾಡಿದಂಥ ತಾಲಿಪಟ್ಟಿ ಸ್ಮೂತ್ ಆಗ್ಬೇಕನ್ನಾಗ ನಾನು ಏನು ಮಾಡಿದ್ದೀನಿ ಅಂದ್ರೆ ಮೆತ್ತಗನ ನಾದ್ಕೊಂಡಿದ್ದೀನಿ. ಆನಂತರ ಆ ಹಿಟ್ಟಿನಿಂದ ಒಂದೊಂದೇ ಉಂಡೆಗಳನ್ನು ಮಾಡಿಕೊಂಡು ಲಟ್ಟಣಿಗೆ ಸಹಾಯದಿಂದ ಈ ರೀತಿಯಾಗಿ ನಾನು ಲಟ್ಟಿಸ್ಕೊತಾ ಇದ್ದೀನಿ. ನಿಮಗೆ ದಪ್ಪ ಬೇಕಪ್ಪ ಅಂದ್ರೆ ತಾಲಿಪಟ್ಟು ದಪ್ಪಾಗಿ ಮಾಡ್ಕೊಳ್ಳಿ, ಇಲ್ಲ ನಂಗೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗೇನು ನೀವೇನು ಮಾಡ್ಬೋದು ಅಂದ್ರೆ ಈ ಒಂದು ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸ್ಕೋಬೋದು. ಲಟ್ಟಿಸೋದು ಮುಗಿದ ಮೇಲೆ ಈ ರೀತಿಯಾಗಿ ಕಾದಂಥ ಒಂದು ಹಂಚಿಗೆ ಈ ಒಂದು ತಾಲಿಪಟ್ಟನ್ನು ಹಾಕ್ಕೊಂಡು ನೀವು ಚೆನ್ನಾಗಿ ಮತ್ತೆ ಅದನ್ನು ಬೇಯಿಸ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಬೇಯಿಸ್ಕೊತಾ ಇದ್ದೀನಿ, ನೀವು ಬೇಕಾದರೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಬೇಯಿಸ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾವು ತಾಲಿಪಟ್ಟನ್ನು ಆ ಒಂದು ಪುಷ್ಟಿ ಪೌಡ್ರಿಂದ ತಯಾರಿಸ್ಬೋದು. ಅದೊಂದು ಅತಿ ಹೆಚ್ಚು ಪೌಷ್ಟಿಕಾಂಶವನ್ನು ಹೊಂದಿರುವಂಥ ಒಂದು ಪೌಡ್ರ್ ಆಗಿದೆ. ಎಲ್ರಿಗೂ ನನ್ನ ಇವತ್ತಿನ ಈ ಒಂದು ಅಡುಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದೇ ರೀತಿಯಾದಂಥ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಲೈಕ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.